ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath. Welcome to my channel. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದ ಮೂಲಕ ನಾನು ನಿಮಗೆ ಹೇಳೋದಿಷ್ಟೇ, ಹಸು ಮತ್ತು ಕರುಗಳು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಚಿಕ್ಕ ಮಕ್ಕಳಿಗಂತೂ ತುಂಬ ಇಷ್ಟಪಡ್ತವೆ. ಸೊ ನಾನು ನಮ್ಮ ಅಜ್ಜಿ ಊರು ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕು ಬಸವರಾಜಪುರ ವಿಲೇಜ್ಗೆ ಹೋಗಿದ್ದೆ. ಏಕೆಂದರೆ ನಾನು ಹುಟ್ಟಿ ಬೆಳೆದಂಥ ಆ ಊರು ನನಗೆ ಈಗಲೂ ಚೈಲ್ಡ್ ಮೆಮೊರೀಸ್ ಎಲ್ಲ ನೆನಪು ಮಾಡುತ್ತೆ. ಹಾಗೆಯೇ ನಮ್ಮ ಅಜ್ಜಿ ಮನೆ ಒಂದು ಹೆಣ್ಣು ಹಸು ಹೆಣ್ಣು ಕರುನ ಗಿಫ್ಟಾಗಿ ಕೊಟ್ಟಿದೆ. ಸೊ ನನಗೆ ತುಂಬ ಖುಷಿ ಆಯಿತು ಆ ವಿಷಯನ ಕೇಳಿ. ಸೊ ಅದನ್ನು ನೋಡೋಣ ಅಂತ ಹೋಗಿದ್ದೆ. ತುಂಬ ಮುದ್ದಾಗಿದೆ. ಜಸ್ಟ್ ಅದು ಕರು ಹಾಕಿ ಬರೀ ಹದಿನೈದು ದಿನ ಅಷ್ಟೇ ಆಗಿರೋದು ಹೆಣ್ಣು ಕರು. ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಾಯಿತ್ತು. ಏನಕ್ಕೆ ಅಂದರೆ ಆದರೂ ಗಿಣ್ಣಂತೂ ತುಂಬ ಸೂಪರಾಗಿತ್ತು. ಅದು ಸ್ವಲ್ಪ ಕೇಕ್ ಥರ ಬರುತ್ತೆ, ಆ ಥರ ಶೆಕೆ ಗಿಣ್ಣಂತ ಏನೋ ಅದನ್ನು ನಾವು ಕರಿತೀವಿ. ತುಂಬ ಚೆನ್ನಾಗಿತ್ತು, ಅದ್ಭುತವಾದಂಥ ರುಚಿ ಇತ್ತು. ಸೊ ಆ ಕರು ಅದನ್ನು ಫೇಸ್ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಅಲ್ವಾ, ಒಳ್ಳೆ ಜಿಂಕೆ ಮರಿ ಕಾಣೋ ಥರ ಕಾಣಿಸ್ತೈತೆ. ಸೊ ನನಗೆ ಈ ಕರು ನೋಡಿ ತುಂಬ ಖುಷಿ ಆಯಿತು. ಹಾಗೆಯೇ ನಮ್ಮ ಅಜ್ಜಿ ಮನೆ ನನಗೆಲ್ಲ ಚೈಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಅಲ್ಲಿಂದ ನಾನು ಕ್ರಿಶ್ಚಿಯನ್ ಕಪ್ಲಿಗೆ ಸ್ಟಡಿ ಮಾಡೋಕ್ಕೆ ಅಂತ ಹೋಗ್ತಿದ್ದು. ಸೊ ನನ್ನ ಫ್ರೆಂಡ್ಸ್ ಆಗಲಿ ಎಲ್ಲರೂ ಕೂಡ ಜೊತೆಲೇ ಹೋಗಿ ಜೊತೆಲೇ ಬರ್ತಿದ್ವಿ. ಈಗ ಅಜ್ಜಿ ಮನೆಯಲ್ಲಿ ನಮ್ಮ ಅಜ್ಜಿ ಇಲ್ಲ, ಅವರು ಕೂಡ ತುಂಬ ವರ್ಷಗಳಾಯಿತು ಅವರು ಹೋಗಿ ತೀರೋದ್ರು. ಸೊ ಅದೊಂದು ಕಡೆ ಬೇಜಾರಾದರೆ ಒಂಥರ ಆ ಮನೆಗೆ ಬಂತು ಅಂದರೆ ಮೆಮೊರಿ ಎಲ್ಲರಿಗೂ ಅಷ್ಟೇ. ಈಗ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಅನಿಸಿರುತ್ತೆ, ಅವರವರ ಅಜ್ಜಿ ಮನೇಲಿ ಅವರವರ ಮೊಮ್ಮಕ್ಕಳುಗಳು ಆಟಾಡಿ ಬಂದಂಥ ಒಂದು ನೆನಪಿರುತ್ತಲ್ಲ, ಅದನ್ನು ನಮ್ಮ ಉಸಿರಿರೋರ್ಗೂ ಕೂಡ ಮರೆಯೋಕ್ಕಾಗಲ್ಲ. ಅದನ್ನು ನಾನು ನೆನಪು ಮಾಡ್ಕೊಂಡೆ. ಹಾಗೆಯೇ ಈ ವಿಡಿಯೋದ ಮೂಲಕ ಅದನ್ನು ಹಂಚ್ಕೋಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಹಾಗಾಗಿ ಹೆಂಗಿದ್ರು ಅಜ್ಜಿ ಮನೆಗೆ ನಾನು ಹೋಗಿದ್ನಲ್ಲ, ಹಾಗಾಗಿ ಹಸು ಮತ್ತು ಕರುನ ನೋಡಿ ತುಂಬ ಖುಷಿಯಾಯಿತು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ರಾಮನ.